ಸಮಾಜದಲ್ಲಿ ಮೊದಲು ಉದ್ಭವಿಸಿದ ಮತ ಯಾವುದು? ಆಪ್ಷನ್ ಎ ಇಸ್ಲಾಂ ಮತ, ಆಪ್ಷನ್ ಬಿ ಕ್ರೈಸ್ತ ಮತ, ಆಪ್ಷನ್ ಸಿ ಹಿಂದೂ ಮತ, ಆಪ್ಷನ್ ಡಿ ಬೌದ್ಧ ಮತ.
Your time starts now.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಹಿಂದೂ ಮತ. ಮೆದುಳು ಇಲ್ಲದೆ ಹುಟ್ಟುವ ಜೀವಿ ಯಾವುದು? ಆಪ್ಷನ್ ಎ ತಿಮಿಂಗಿಲಗಳು, option B shark, option C dolphin, option D ನಕ್ಷತ್ರ ಮೀನು.
Your time starts now.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ನಕ್ಷತ್ರ ಮೀನು. ಪ್ರೀತಿಯಲ್ಲಿ ಯಾರು ಮೊದಲು ಬೀಳುತ್ತಾರೆ? ಆಪ್ಷನ್ ಎ ಹುಡುಗರು, ಆಪ್ಷನ್ ಬಿ ಹುಡುಗಿಯರು, ಆಪ್ಷನ್ ಸಿ ನಪುಂಸಕರು, ಆಪ್ಷನ್ ಡಿ ಎಲ್ಲರೂ.
Your time starts now.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಹುಡುಗರು. ಯಾವ ಜೀವಿಗೆ ಹೃದಯ ತಲೆಯಲ್ಲಿರುತ್ತದೆ? ಆಪ್ಷನ್ ಎ ಸೀಗಡಿ, ಆಪ್ಷನ್ ಬಿ ಮೀನು, ಆಪ್ಷನ್ ಸಿ ಬಸವನ ಹುಳು, ಆಪ್ಷನ್ ಡಿ ಒಂಟೆ.
Your time starts now.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಸೀಗಡಿ. ಕ್ರಿಕೆಟ್ ಬಾಲನ್ನು ಯಾವ ಪ್ರಾಣಿಯ ಚರ್ಮದಿಂದ ತಯಾರಿಸುತ್ತಾರೆ? ಆಪ್ಷನ್ ಎ ಮೇಕೆ, ಆಪ್ಷನ್ ಬಿ ಒಂಟೆ, ಆಪ್ಷನ್ ಸಿ ಕುದುರೆ, ಆಪ್ಷನ್ ಡಿ ಹುಲಿ.
Your time starts now.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಕುದುರೆ. ಯಾವ ಪ್ರಾಣಿಯ ಮೂತ್ರ ಕುಡಿಯುವುದರಿಂದ ದೇಹದಲ್ಲಿ ರೋಗನಿರೋಧಕ ಶಕ್ತಿ ಹೆಚ್ಚುತ್ತದೆ? ಆಪ್ಷನ್ ಎ ನಾಯಿ, ಆಪ್ಷನ್ ಬಿ ಕತ್ತೆ, ಆಪ್ಷನ್ ಸಿ ಹಸು, ಆಪ್ಷನ್ ಡಿ ಮೇಕೆ.
Your time starts now.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಹಸು. ಮನುಷ್ಯನ ಒಂದು ಕಣ್ಣಿನ ತೂಕ ಎಷ್ಟು? Option A 7.5 gram, option B 7 gram, option C 5 gram, option D 6.5 gram.
Your time starts now.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ 7.5 ಗ್ರಾಂ. ಪ್ರಪಂಚದಲ್ಲಿ ಮೊದಲು ಜಿಎಸ್ಟಿಯನ್ನು ಪರಿಚಯಿಸಿದ ದೇಶ ಯಾವುದು? Option A Bharat, option B France, option C America, option D England.
Your time starts now.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಫ್ರಾನ್ಸ್. ಕೋಳಿಗಳು ಮೊಟ್ಟೆಗಳಿಗೆ ಎಷ್ಟು ದಿನಗಳ ಕಾಲ ಕಾವು ಕೊಡುತ್ತವೆ? ಆಪ್ಷನ್ ಎ 10 ದಿನ, ಆಪ್ಷನ್ ಬಿ 12 ದಿನ, ಆಪ್ಷನ್ ಸಿ 20 ದಿನ, ಆಪ್ಷನ್ ಡಿ 21 ದಿನ.
Your time starts now.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ 21 ದಿನ. ಹಂದಿ ಕೊಬ್ಬಿನಿಂದ ಯಾವ ಮೇಕಪ್ ಪ್ರಾಡಕ್ಟ್ ತಯಾರಿಸುತ್ತಾರೆ? Option A face wash, option B lipstick, option C sunscreen, option D foundation.
Your time starts now.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಲಿಪ್ಸ್ಟಿಕ್.